ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಭೂಮಿ ಅಜಿತ್ ಕಾಲೋನಿ ಅವ್ರನ್ನೆಲ್ಲರನ್ನೂ ಕೂಡ ಕರ್ಕೊಂಡ್ ಬಂದು ಅವ್ರಿಗೆ ಸತ್ಕಾರ ಮಾಡೋದನ್ನ ನೋಡಿ ಖುಷಿಯಾಗೋಯ್ತಿದೆ. ಯಾಕೆಂದ್ರೆ ಅಲ್ಲಿ ಎರಡು ಮಕ್ಕಳು ಪಾಪ ಟೇಬಲ್ ಮೇಲಿರೋ ಹಣ್ಣನ್ನ ತಗೊಂಡ್ ತಿನ್ನಕ್ ಹೋಗ್ತವೆ. ಆಗ ಅಪ್ಪು ಬಂದು ಗಲಾಟೆ ಮಾಡ್ತಾಳೆ, ಏನು ಒಂದೊತ್ತು ತಿನ್ನಕ್ಕೂ ಕೂಡ ಗತಿ ಇಲ್ದವು ಏನೇ ಅದ್ ಏನಂದ್ರೆ ತಗೊಂಡ್ ತಿಂತಾ ಇರೋದೇನ, ಏನ್ ಗೊತ್ತಾಗೋದಿಲ್ವಾ ಬೇರೆಯವ್ರ ಮನೆಗ್ ಬಂದು ಈಗೇನಾ ನೀವು ಅನ್ನಕ್ ಗತಿ ಇಲ್ದವು ಅಂತೇಳಿ ತಾತ್ಸಾರವಾಗಿ ಮಾತಾಡಿದಾಗ ಅಜಿತ್ ಬಂದು, ನೋಡು ನೀನ್ ಹಾಗೆಲ್ಲ ಮಾತಾಡ್ಬೇಡ, ಈ ಹಣ್ಣುಗಳನ್ನ ವಾಪಸ್ ಕೊಡು, ನಿನ್ಗೆ ಎಷ್ಟು ಬೇಕು ಲಾರಿಗಟ್ಲೆ ಬೇಕಾ ತರ್ಸ್ಕೊಡ್ತೀನಿ, ದೇವ್ರು ನಮ್ಗೆ ಏನ್ ಕಡಿಮೆ ಮಾಡಿದಾನೆ ಕೊಡು ಅಂತ. ಸಂಗೀತ ಅವ್ರಿಗೂ ಕೂಡ ಅದು ಇಷ್ಟ ಆಗೋದಿಲ್ಲ. ಅವರು ಕೂಡ ಅಜಿತ್ ರೀತಿಲೇ ಬಹಳ ಸಹೃದಯಿ. ಅವರು ಅಂತಾರೆ, ನೀನ್ ಮಾತಾಡಿ ಸರಿ ಇಲ್ಲ ಅಪ್ಪು, ಏನಂಗೆಲ್ಲ ಮಾತಾಡ್ತೀಯ ನೀನು ಅಂತೇಳಿ ಅವರು ಕೂಡ ಗದರ್ಕೊಳ್ತಾರೆ. ಭೂಮಿ ಅಜಿತ್ನ ಆ- ಆ ರೀತಿ ವರ್ತನೆ ಎಲ್ಲ ನೋಡಿ, ಜೊತೆಗೆ ಸದಾನಂದ್ ಅವರು ಪಾಪ ಟೈಟ್ ಶರ್ಟ್ ಹಾಕಿರ್ತಾರೆ, ಅವ್ರಿಗೆ ಶರ್ಟು ಕೂಡ ಇರೋದಿಲ್ಲ. ಸದಾನಂದ್ ಈಗ ಸ್ವಲ್ಪ ಲೇಟ್ ಆಗ್ಬಿಟ್ಟಿದೆ, ಅದನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ, ಬೆಳಗ್ಗೆ ನಿಮ್ಗೆ ಶರ್ಟ್ಗಳು ತರ್ತೀನಿ ಅಂತ ಹೇಳಿ ಹೇಳ್ತಾರೆ. ಅದೆಲ್ಲ ನೆನಪಾಗುತ್ತೆ ಭೂಮಿಗೆ. ಅವ್ರಿಗೆ ಊಟಕ್ಕೆ ತಡ ಆಗಿದೆ, ಬೇಗ ಬೇಗ ಊಟ ಸಿದ್ಧ ಸಿದ್ಧಪಡಿಸಿ ಪಾಪ ಅಂತ ಹೇಳಿ ಹೇಳೋದು, ಕಾಳಜಿ ತೋರ್ಸೋದು, ಅವ್ರ ಊಟ ತಿಂಡಿ ಪ್ರತಿಯೊಂದಕ್ಕೂ ಅಷ್ಟೇನೆ. ಮತ್ತೆ ಸುತ್ತಲೂ ಕೂರ್ಸಿ ಅವ್ರಿಗೆ ಕೈ ತುತ್ತು ಕೊಡ್ಸಿರ್ತಾರೆ. ಭೂಮಿ ಇಬ್ರು ಕೂಡ ಸೇರಿ, ಅಜಿತ್ ಇಬ್ರು ಸೇರಿ ಕೈ ತುತ್ತು ಕೊಟ್ಟಿರ್ತಾರೆ. ಶ್ರವಣ್ ಅಂತೂ ಸಖತ್ ಖುಷಿ ಪಡ್ತಾರೆ, ನನ್ನ ಮಗಳೇ ಕೊಡ್ತಾ ಇದ್ದಾಳೇನೋ ಅನ್ನೋ ರೀತಿನಲ್ಲಿ. ಈ ಈ ಸಂಭ್ರಮದಲ್ಲಿ ಅಜಿತ್ಗೆ ಏನಾದ್ರೂ ಮಾಡಿ ಕೃತಜ್ಞತೆ ಸಲ್ಲಿಸ್ಬೇಕು ಅಂತ ಹೇಳಿ ಬರ್ತಾಳೆ ರೂಮ್ಗೆ. ರೂಮಿಗೆ ಬಂದ್ಬಿಟ್ಟು, ಸಾಹೇಬ್ರೆ ನಿಮ್ದು ಬಹಳ ದೊಡ್ಡ ಗುಣ ಸಾಹೇಬ್ರೆ, ನಿಜಕ್ಕೂ ನೀವು ಎಷ್ಟು ಒಳ್ಳೆಯವರು ನೀವು ಅಂತೇಳಿ ಭೂಮಿ ಅಜಿತನ್ನ ಹೊಗಳ್ತಾ ಇರ್ತಾಳೆ. ಅದಕ್ಕೆ ಅಜಿತ್ ಇದ್ದವನು, ಏಕೆ ಏನಾಯ್ತು? ಅದಕ್ಕೆ ಭೂಮಿ ಹೇಳ್ತಾಳೆ, ಹಾಗಲ್ಲ, ನೀವು ಕಾಲೋನಿಯವ್ರನ್ನೆಲ್ಲ ಅಷ್ಟೊಂದ್ ಜನ ಇದ್ರು ಕೂಡ ಅವ್ರನ್ನ ಕರ್ಕೊಂಡ್ ಬಂದವ್ರು ಬಡವರು ಅನ್ನೋ ತಾತ್ಸಾರ ತೋರಿಸ್ದೆ, ಅವ್ರಿಗೆ ಊಟ ತಿಂಡಿ ಬಟ್ಟೆ ಮಲಗೋಕೆ ಎಲ್ಲ ಕಾಳಜಿ ವಹಿಸಿ ಅಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ತಿರಲ್ಲ, ನನಗಂತೂ ಹೇಗ್ ನಿಮಗೆ thanks ಹೇಳ್ಬೇಕು ನನ್ಗೆ ಅರ್ಥ ಆಗ್ತಾ ಇಲ್ಲ ಸಾಹೇಬ್ರೆ, ಅದಕ್ಕೆ ನಾನು ನಿಮ್ಗೆ ಏನಾದ್ರೂ ಕೊಡ್ಬೇಕು ಅಂತ ಹೇಳಿ ಹತ್ರ ಬರ್ತಾಳೆ. ಹತ್ರ ಬಂದವಳು ಆ ಹಾಗೇನೆ ಅವಳು ಅಜಿತನ್ನ ಅಪ್ಕೊಂಡ್ ಮುತ್ ಕೊಡಕ್ಕೆ ಅಂತ ಹೋಗ್ತಾಳೆ. ಅದು ಎಷ್ಟೇ ಆಗ್ಲಿ ಹಣೆ ಬರಹೂ ಕೂಡ ಹಾಗೆ ಇರುತ್ತೆ. ಇಬ್ರನ್ನು ಕೂಡ ಸುಮ್ ಸುಮ್ನೆ ಸೀತಾರಾಮ ಕಲ್ಯಾಣದ ದಿನ ಮತ್ತೊಮ್ಮೆ ಮಾಂಗಲ್ಯ ಧಾರಣೆ ಮರುಮಾಂಗಲ್ಯ ಧಾರಣೆ ನಡ್ಸೋಕ್ ಸಾಧ್ಯನೇ ಇಲ್ಲ. ಅಲ್ಲಿದ್ರೇನೆ ತಾನೇ ಅಲ್ವಾ, ಆ ಹಣೆ ಬರದಲ್ಲಿ ಇದ್ರೇನೆ ತಾನೇ. ಹಾಗಾಗಿ ಇಬ್ರು ಕಣ್ಣು ಕಣ್ಣು ಕಲಿಯುತ್ತೆ, ಒಂದು ಕ್ಷಣ ಇಬ್ಬರ ಕಣ್ಣೋಟಗಳು ಬೆರ್ತ್ಕೊಳ್ತವೆ. ಬೆರ್ತ್ಕೊಂಡು ಇಬ್ರು ಹಾಗೇನೆ ಮೈ ಮರಿತಾರೆ. ಅಲ್ಲಿಗೆ ಇಬ್ರು ಕೂಡ ಆ ಅಜಿತ್ಗೆ ಏನೋ ಒಂದ್ ರೀತಿ ಪ್ರೀತಿ, ಹ್ಮ್ ಹೇಳ್ಕೊಳಕ್ ಆಗೋದಿಲ್ಲ, ಅಷ್ಟು ಅಕ್ಕರೆ ಅವ್ನಿಗೆ. ಅಂತರಾಳದಿಂದ ಆ ಆ ಪ್ರೀತಿಯನ್ನ ಹೇಗ್ ವ್ಯಕ್ತಪಡಿಸ್ಬೇಕು ಅನ್ನೋದೇ ಗೊತ್ತಾಗಲ್ವೇನೋ, ಆ ರೀತಿಯಲ್ಲಿ ಅವಳನ್ನ ಆಲಂಗಿಸ್ಕೊಳ್ತಾನೆ. ಜೊತೆನಲ್ಲಿ ಇಬ್ರು ಕೂಡ ಬೆರ್ತೋಗ್ತಾರೆ. ಈ ಕ್ಷಣದಲ್ಲಿ ಇಬ್ರು ಕೂಡ ಆ ಮೈ ಮರ್ತಂತಹ ಕ್ಷಣದಲ್ಲಿ ಯಾವುದರ ಪರಿವೆಯೂ ಕೂಡ ಇಲ್ಲ, ಹಾಗೆ ಇಬ್ರು ಕೂಡ ಬೆರ್ತೋಗ್ತಾರೆ. ಆ ಬೆರ್ತೋಗೋದಲ್ಲದೆ ಭೂಮಿ ಹಿಂದೆ ಎಷ್ಟೆಷ್ಟೋ ಘಟನೆಗಳು ಘಟಿಸ್ತಾ ಇದ್ದಾವೆ, ಅಜಿತ್ಗೂ ಕೂಡ ಅರಿವಿಲ್ಲ. ಇಲ್ಲಿ ರಾಣಾ ಮತ್ತೆ ಸಾಕ್ಷಿ ಹಾಗೇನೆ ಅಶ್ವಿನಿ ಇವರೆಲ್ಲ ನಡೆಸ್ತಾ ಇರ್ತಕ್ಕಂಥ ಆಟಗಳೇ ಬೇರೆ. ಇಲ್ಲಿ ಅಶ್ವಿನಿ ಹೇಗಾದ್ರೂ ಮಾಡಿ ಅಜಿತ್ತು ಸದಾನಂದ ಹೇಳೋದನ್ನ ಕೇಳಿಸ್ಕೊಳ್ತಾಳೆ. ಸದಾನಂದ ಕೈಲಿ ಹೇಳ್ತಾ ಇರ್ತಾರೆ ಅಜಿತ್, ಹೇಗಾದ್ರೂ ಮಾಡಿ ಈ ಕಾಲೋನಿಲಿ ಯಾರ್ ಕೈವಾಡ ಇದೆ ಅಂತ ಕೇಳಿದಾಗ ದೇವೇಂದ್ರಪ್ಪ ಅಂತ ಹೇಳ್ತಾ ಹೇಳ್ತಾರೆ. ಆ ದೇವೇಂದ್ರಪ್ಪನ ಎಲ್ಲಾ ಡೀಟೇಲ್ಸ್ ಕೂಡ ಕಲೆ ಹಾಕಿ ಅಂತ ಹೇಳೋದನ್ನ ಕೇಳಿಸ್ಕೊಂಡು ಅವರಿಬ್ರಿಗೆ ಫೋನ್ ಹಾಯಿಸ್ತಾಳೆ ಅಶ್ವಿನಿ. ಫೋನ್ ಹಾಯಿಸಿದಾಗ ಅದಕ್ಕೆ ಅವಳು ಸಾಕ್ಷಿ ಹೇಳ್ತಾಳೆ, ವರಿ ಮಾಡ್ಬೇಡ, ನಮ್ಮೆಲ್ಲಾ ಡೀಲಿಂಗ್ಸು ಕೂಡ ದೇವೇಂದ್ರಪ್ಪನ ಹೆಸರಲ್ಲೇ ನಡೆಯೋದು, ಆ ನಂತರ ನಮ್ಮ ಹೆಸರಿಗೆ ನಾವು ಬದಲಾಯಿಸ್ಕೊಳ್ತೀವಿ, ಈ ವಾತ್ಸಲ್ಯ ಕಾಲೋನಿನೂ ಕೂಡ ಹಾಗೇನೆ. ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ನನಗೆ ದೇವ್ಯಾನಿ ಸಿಕ್ಕಾಕೊಂಡ್ರೆ ವರಿ ಇಲ್ಲ, ಆದ್ರೆ ನೀವಿಬ್ರು ಸಿಕ್ಕಾಕೋಬಾರ್ದು ಅಂತ ಹೇಳ್ತಾಳೆ ಖತರ್ನಾಕು. ಇಲ್ಲ ಇಲ್ಲ ಬಿಡು, ವರಿ ಮಾಡ್ಬೇಡ, ಅದು ಸೇಫ್ ಆಗಿ ನಡೀತಾ ಇದೆ ಅಂತ ಹೇಳಿ ಸಾಕ್ಷಿ ಹೇಳ್ತಾಳೆ. ಅದಕ್ಕೆ ರಾಣ ಹೇಳ್ತಾರೆ, ನೋಡು ಇಲ್ಲಿ ಅಜಿತ್ ಬಗ್ಗೆ ದೇವ್ಯಾನಿ ಮತ್ತೆ ಅಶ್ವಿನಿ ಕೊಡುವಂತ ಮಾಹಿತಿನೇ ನಂಬಿ ಮೋಸ ಹೋಗ್ಬೇಡ, ನಮ್ಮ ಹುಷಾರಲ್ಲಿ ನಾವ್ ಇರ್ಬೇಕು, ಅಷ್ಟು ಸುಲಭ ಅಲ್ಲ ಇದು ಅಜಿತನ್ ಕೈಗೆ ಸಿಕ್ಕಿದ್ಮೇಲೆ ಕೇಸು ಅಂತೇಳಿ. ಅವನಿಗೂ ಭಯ ಶುರುವಾಗ್ಬಿಟ್ಟಿದೆ ರಾಣಾಗೆ ಸಿಕ್ಕಾಕೊಳ್ತೀನಿ ಅಂತ ಹೇಳಿ. ಈ ಕಡೆ ಸಾಕ್ಷಿ ಸತ್ಯಣ್ಣಂಗ್ ಫೋನ್ ಮಾಡ್ತಾಳೆ. ಸತ್ಯಣ್ಣಂಗ್ ಫೋನ್ ಮಾಡಿ ಏನೇನೋ ಕೆದಕ್ತಾಳೆ. ಅಜಿತ್ತು ಮತ್ತೆ ಸಾಹಿತ್ಯ ಇವತ್ತು ಒಬ್ರಿಗೊಬ್ರು ಪರಸ್ಪರ ಪ್ರಪೋಸ್ ಮಾಡ್ದಂತ ದಿನ, ಹಾಗೆ ಹೀಗೆ ಅಂತ ಬುರುಡೆ ಬಿಡ್ತಾ ಇರ್ತಾಳೆ. ಬುರುಡೆ ಬಿಡ್ತಾ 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 ಭೂಮಿನ ತೆಗ್ಲಕ್ ಶುರು ಮಾಡ್ತಾಳೆ. ಆ ಭೂಮಿ ಏನಕ್ ಬಂದ್ಲು, ಅಜಿತ್ ನಿಜವಾಗ್ಲೂ ಪ್ರೀತಿ ಇಲ್ಲ, ಅವಳನ್ನ ಪ್ರೀತಿಸಿ ಮದ್ವೆ ಆಗಿದ್ದಾನೆ ಭೂಮಿನ, ಹಾಗೆ ಹೀಗೆ ಅಂತಿದ್ದಾಗೇನೆ ಸತ್ಯಣ್ಣ ಪರವಹಿಸ್ಕೊಳ್ತಾರೆ. ನೋಡು, ಯಾವತ್ತೂ ಕೂಡ ಈ ರೀತಿ ಮಾತಾಡಿದ್ರೆ ನನಗೆ ಫೋನೇ ಮಾಡ್ಬೇಡಿ, ನಾನು ಅಖಂಡ ಬ್ರಹ್ಮಚಾರಿ, ನಾನು ನಾನು ಆಂಜನೇಯನ ಪರಮ ಭಕ್ತ, ನಾನು ಅಂತ ಬಾಲ ಬ್ರಹ್ಮಚಾರಿ ಜೊತೆ ನೀನು ಹೀಗೆಲ್ಲ ಮಾತಾಡ್ಬೇಡ ಅಂತೇಳಿ ಸತ್ಯಣ್ಣ ಬೈತಾರೆ. ಅದಷ್ಟೇ ಅಲ್ಲದೆ ಭೂಮಿ ನನಗೆ ಸಾಹಿತ್ಯನ ಸ್ಥಾನದಲ್ಲಿ ದೇವ್ರು ಕೊಟ್ಟಂತ ತಂಗಿ, ನಾನು ಅವಳು ಅವಳು ನನ್ನ ಬಗ್ಗೆ ತೋರಿಸ್ತಕ್ಕಂಥ ಕಾಳಜಿ ಆಗ್ಲಿ ಪ್ರೀತಿ ಆಗ್ಲಿ ಅದನ್ನ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಬಗ್ಗೆ ಅಷ್ಟೊಂದು ಕಾಳಜಿ ವಹಿಸ್ತಾಳೆ, ಅಷ್ಟು ಪ್ರೀತಿ ಇದೆ ಅವಳಿಗೆ, ಅಣ್ಣ ಅನ್ನೋ ರೀತಿಯಲ್ಲಿ, ಒಡ ಹುಟ್ಟಿದ ಅಣ್ಣನ ರೀತಿಯಲ್ಲಿ. ಹಾಗಿರ್ಬೇಕಾದ್ರೆ ನನಗೂ ಕೂಡ ಅವಳು ಒಡಹುಟ್ಟಿದ ತಂಗಿ ಇದ್ದಾಗೆ ಭೂಮಿ ಬಗ್ಗೆ ನೀನು ಹೀಗೆಲ್ಲ ನೀನ್ ಕೇಳುವಾಗ ಮಾತಾಡೋದಾದ್ರೆ ನನಗೆ ಫೋನ್ ಮಾಡ್ಬೇಡಮ್ಮ ನೀನು ಅಂತ ಹೇಳಿ ಕಟ್ ಮಾಡ್ತಾರೆ. ಭೂಮಿ ಅಲ್ಲಿ ನಿಂತ್ಕೊಂಡು ಎಲ್ಲ ಕೇಳಿಸ್ಕೊಳ್ತಾಳೆ. ಕೇಳಿಸ್ಕೊಂತಿದ್ದಾಗೇನೆ ಅವಳ ಕಣ್ಣಲ್ಲಿ ನೀರ್ ಬರ್ತದೆ, ಸತ್ಯಣ್ಣ ಎಷ್ಟೊಂದು ಪ್ರೀತಿಸ್ತಾರೆ ನನ್ನ ಅಂತ ಹೇಳಿ. ಅದೆಲ್ಲ ಪ್ರೀತಿ ವ್ಯಕ್ತಪಡಿಸ್ತಕ್ಕಂಥ ಸತ್ಯಣ್ಣನ ಹತ್ರ ಮಾತು ಕೇಳ್ಕೊಂಡು ಆ ಕ್ಷಣದಲ್ಲಿ ಅಜಿತ್ ಹತ್ರನೂ ಹೋಗಿ, ನೀವು ಕೂಡ ಅಷ್ಟೇ ಸಾಹೇಬ್ರೆ, ಎಷ್ಟು ಪ್ರೀತಿ ತೋರಿಸ್ತೀರಾ ಆ ಕಾಲೋನಿ ಅವ್ರಿಗೆಲ್ಲ, ನಾನು ಎಷ್ಟು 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 thanks ಹೇಳಿದ್ರು ಕೂಡ ಸಾಲದು ಅಂತ ಹೇಳಿ ಹಪ್ಕೊಂಡು ಅಜಿತನಿಗೆ ಮುತ್ತು ಕೊಡ್ತಾಳೆ. ಹಾಗೇನೆ ಇಬ್ರು ಕೂಡ ಬೆರ್ತೋಗ್ತಾರೆ, ಒಬ್ರಿಗೊಬ್ರು ಮೈ ಮರ್ತೋಗ್ತಾರೆ. ಇಲ್ಲಿ ಒಂದಾಗ್ತಕ್ಕಂತ ಭೂಮಿ ಮತ್ತೆ ಅಜಿತ ನಿಜವಾಗಿಯೂ ಕೂಡ ಮನಸ್ಪೂರ್ವಕವಾಗಿ ಆತ್ಮಪೂರ್ವಕವಾಗಿ ಒಂದಾಗ್ತಕ್ಕಂತ ಈ ಒಂದು ಸುಂದರವಾದಂತಹ ಕ್ಷಣದ ಈ ಒಂದು ಸಂಚಿಕೆಯನ್ನ ನೋಡಿ ಪ್ಲೀಸ್. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.